ಈ ಕೆಂಪಿ ಕೆಂಪಿ ಅರಡಲ್ಲಿ ಆ ಕಂಬದ ಧೂಳು ಹೆಂಗೈತೆ? ಏ ನಿನಗೆ ಹೇಳಕ್ಕಾಗಲ್ಲಮ್ಮ. ಏ ದಿನ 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 ಹೇಳ್ತಾನೆ ಇರ್ಬೇಕಲ್ಲ ನಿನಗೆ. ಆ ದಿನ ಗೊತ್ತಾಗಲ್ಲ ನಿನಗೆ? ಆ ಎಲ್ಲೆಲ್ಲಿ ಒರೆಸ್ಬೇಕು, ಏನೇನ್ ಮಾಡ್ಬೇಕು ಅಂತಂತಂದು. ಅಲ್ಲಿ ನೋಡಿದ್ರೆ ಪಾತ್ರೆ ಹಂಗೆ ಬಿಟ್ಟಿದ್ಯಾ? ಆ ಹೋಗಡಿ ಪಾತ್ರೆ ತೊಳ್ಬಿಟ್ಟು, ಹಾ ಈ ಕಂಬಗಳೆಲ್ಲ ನೀಟಾಗಿ ಒರೆಸ್ಬಿಟ್ಟು, ಹಾ ಏನು ಆ ಹೊರಗಡೆ ಬಟ್ಟೆಗಳೆಲ್ಲ ಇದಾವೆ, ಆ ಬಟ್ಟೆ ಸಿಡಬೇಕು ಬಂದು. ಆ ಸರಿನಾ? ನೀವು ಹ್ಞೂ ಅನ್ನೋದಷ್ಟೇ ಗೊತ್ತು ನಿಮಗೆ, ಮಾಡೋ ಕೆಲಸ ಮಾತ್ರ ಮಾಡಲ್ಲ. ಸಂಬಳ ಮಾತ್ರ ಬಂದ್ಬಿಡ್ತೀರಾ, ಅಮ್ಮ ಸಂಬಳ ಅಮ್ಮ ಸಂಬಳ ಅಂತ. ಮಾಡೋ ಕೆಲಸ ನಿಯತ ಮಾಡಲ್ಲ. ಈ ದುರ್ಗಿ ಎಲ್ಲೆಲ್ಲ ಏನೋ ಗೊತ್ತಾಗ್ತಿಲ್ಲ. ಆ ಬೆಳ್ ಬೆಳಗ್ಗೆ ಕಾಲೇಜ್ ಟೈಮ್ ಆಗಿದೆ, ಒಂಬತ್ತು ಗಂಟೆ ಆಗ್ತಾ ಬಂದು ಇನ್ನು ಬ್ಯಾಗ್ ಎಲ್ಲ ಇಲ್ಲೇ ಬಿಟ್ಟಿದ್ದಾಳೆ. ಆ ಅದೆಲ್ಲ ಹೋದ್ಲೋ ಏನೋ. ಆ ಈ ಗೌರಿ ಒಬ್ಬ ಸಿಕ್ಬಿಟ್ಟು ಆ ಈ ದುರ್ಗಿನ ಕೈ ಸಿದ್ದಂಗೆ ಆಗ್ಬಿಟ್ಟಾಳೆ. ಆ ಇಬ್ರು ಸುಮ್ ಸುತ್ತಾರೆ ಏನ್ ಬಿಡಪ್ಪ, ಸುಮ್ಮ ಸುತ್ತುತ್ತವೆ ಹೆಂಗೇನೆ. ಅಲ್ಲಿ ಅದು ನೋಡಕ್ ಹೋದೆ, ಇಲ್ಲಿ ಇದು ತಗೊಳಕ್ ಹೋದೆ, ಅದನ್ನ ಮಾಡಿದೆ ಇದು ಮಾಡಿದೆ ಅಂತಂದು ಹಿಂಗ್ ಹೋಗ್ತವೆ ಹಿಂಗ್ ಬರ್ತವೆ. ಅಮ್ಮ ಅಮ್ಮ ನೂರು ರೂಪಾಯಿ ಅಂತಾರೆ, ಹಿಂಗ್ ಹೋಗ್ತವೆ ಹಿಂಗ್ ಬರ್ತವೆ. ಅವಳು ಅತ್ತೆ ಒಂದು ಇನ್ನೂರು ರೂಪಾಯಿ ಅಂತಾಳೆ. ಏ ನನಗೆಲ್ಲ ಸಾಕಾಗ್ಬಿಡ್ತಪ್ಪ. ಈ ಜಿಪುಣ್ ಗಂಡನೋ ಇವನು ಹತ್ತು ರೂಪಾಯಿಗೂ ಲೆಕ್ಕ ಕೇಳೋದ್ಕು, ಆ ಇವು ಬಂದ್ ಬಂದ್ ಕೈ ಒಡ್ಡೋದ್ಕು ಏ ಸಾಕಾಗ್ಬಿಟ್ಟಿತ್ತಪ್ಪ.
ಹೆಂಗನ ಮಾಡಿ ಹೇಳಬೇಕಿರೋದು ಅಮ್ಮಂಗೆ.
ಅಪ್ಪ ಬೆಳಗಿಂದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಓಡಾಡಿ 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 ಕಾಲೆಲ್ಲ ನೋವಾಗ್ಬಿಟ್ರು. ಒಂದ್ ಹೆಜ್ಜೆ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ.
ಅಮ್ಮ ಅಮ್ಮ,
ಏನ್ ಹೇಳಪ್ಪ?
ಯಾಕಮ್ಮ ಹಂಗೆ ಕೂತ್ಕೊಂಡಿದ್ಯಾ? ಯಾಕೆ ಅಷ್ಟೊಂದು ಸುಸ್ತಾಗಿರಂಗೆ ಕಾಣ್ತೀಯಾ?
ಏ ಏನ್ ಮಾಡೋಣಪ್ಪ, ಈ ಕೆಲಸದರು ನಾವ್ ಎಲ್ಲಾರು ಕೆಲಸ ಮಾಡಲ್ಲ, ಹಂಗೆ ನಿಂತ್ಕೊಂಡಿರ್ತೇವೆ ಗೋಬಿಗಳು ನಿಂತ್ಕೊಂಡಂಗೆ. ಆ ಅವ್ರಿಗೆ ಹೇಳಿ ಮಾಡಿ ಕೆಲಸ ಮಾಡೋದಕ್ಕೆ ಸಾಕಾಕುತ್ತಾನೆ. ಇದು ದೇವನಂತ ಮನೆ. ಆ ಇತ್ಲಾಗಿಂದ ಗುಡ್ಸ್ಕೊಂಡು ಹೋಗೋದಿಕ್ಕೆ ಅತ್ಲಾಗಿಂದ ಅಲ್ಲಿ ಧೂಳು ಬಂದಿರ್ತತೆ, ಇತ್ಲಾಗಿಂದ ಬರ್ಸ್ಕೊಂಡು ಹೋಗೋದಿಕ್ಕೆ ಅತ್ಲಾಗಿಂದ ನಡ್ಕೊಂಡ್ ಬಂದಿರ್ತಾರೆ. ಏ ಸಾಕಾಗ್ಬಿಟ್ಟಿತ್ತಪ್ಪ ನಂಗಲೇ, ಮನೆ ಕೆಲಸ ಮಾಡಿ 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 ಸಾಕಾಗ್ಬಿಟ್ಟಿದೆ. ನಿಮ್ಮಪ್ಪನೋ ಇಷ್ಟೆಲ್ಲ ಕೆಲಸ ಮಾಡಿರ್ತೀನಿ, ನಿಮ್ಮಪ್ಪನೋ ಒಂದು ಕುಕ್ಕನೇಕಕ್ಕೆ ಹಂಗಾಡ್ತಾನೆ. ಏನ್ ಮಾಡೋಣಪ್ಪ, ಸಾಕಾಗ್ಬಿಟ್ಟಿದೆ. ಅಂದ್ರೆ ನಿಶಕ್ತಿ ನಿಶಕ್ತಿ ಆಗ್ಬಿಟ್ಟಪ್ಪ, ನಿಶಕ್ತಿ.
ಅಲ್ಲ ಕಣಮ್ಮ, ಏ ನಾನು ಅಲ್ಲಿ ಬಟಣೆ ಕೊಡೋ ದುಡ್ಡಿನಾಗ ಎಲ್ಲ ಉಳಿಸಿ ಉಳಿಸಿ ಕೊಡ್ತೀನಲ್ಲ, ಅದಕ್ಕೇನಾದ್ರು ತಗೊಂಡ್ಬಂದು ನೀನು ಕೂತ್ಕೊಂಡು ತಿನ್ನ ತಾನೇ, ಒಬ್ಬ ಗೊತ್ತಿಲ್ದಂಗೆ. ಏ ನೀನೊಂದಿಟ್ಟು ಅರ್ಜುನನೋ ಒಂದಿಟ್ಟು ಬಾದಾಮಿ ತಂದು ತಿನ್ಬೇಕು. ಏ, ನೀನು
ಅಯ್ಯ ನೀನ್ ಹೇಳ ಕಣಪ್ಪ ಸರಿಯಾದ ಒಂದು ಗುಕ್ಕಿಗೂ ಲೆಕ್ಕ ಹಾಕ್ತಾನೆ, ನೀನ್ ಕೊರ್ಜೂರ ಬಾದಾಮಿ. ಅಯ್ಯ ನೀ ಭಾಳ ದೂರಕ್ಕೆ ಹೋದೆ, ಹತ್ರ ಬಾ.
ಈಗ ಅದು ಬಿಟ್ಟಾಕು. ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ಏನ್ ಹೇಳಪ್ಪ, ಅದೇ ವಿಷಯ ಹೇಳು.
ಅಮ್ಮ, ಅದು ಅದು
ಏನ್ ಹೇಳಪ್ಪ ಹೇಳು, ನಾನು ಬೆಳಗಿಂದ ಮನ್ಸು ಸರಿ ಇಲ್ಲ ನೋಡು, ಏನ್ ಹೇಳು?
ಅಮ್ಮ, ಅದೇ ನಾನು ಪಾಪ.
ಏ ಅದೇನಪ್ಪ ಸರಿ ಹೋಗೋದ್ರೆ ಹೇಳ್ತೀಯ, ಕರೆಕ್ಟ್ ಹೇಳು.
ಅಮ್ಮ, ಅದೇ ಆ ರಾಮಜ್ಜ ಮತ್ತು ಸೀತಕ್ಕನ ಮಗಳು ಪಾರಿದಳಲ್ಲಮ್ಮ, ಅವಳನ್ನ ನಾನು ಇಷ್ಟಪಡ್ತಿದ್ದೀನಿ.
ಆ ಏಯ್ ನಿನಗೆ ತಲೆಗೆ ಕೆಟ್ಟಿದ ತಮಾಷೆ ಮಾಡೋ ರವಿ ನೋಡು, ಹೇಳಿದೀನಿ ಮತ್ತೇನಿಲ್ಲ ನಾನು.
ಅಮ್ಮ, ನಾನೇ ಕಮ್ಮ ತಮಾಷೆ ಮಾಡಿ ಈ ವಿಚಾರದಾಗೆ ನಿಜನೇ ಹೇಳ್ತಿರೋದು. ನಾನು ಪಾರಿನೂ ಅಲ್ಲೇ ಐದಾರು ವರ್ಷದಿಂದ ಇಷ್ಟಪಡ್ತಿದ್ದೀವಿ. ನಾನು ಕಾಲೇಜಿಗೆ ಹೋಗ್ತೀನಲ್ಲ ಅವಾಗಿಂದನೇ ಇಷ್ಟಪಡ್ತಿದ್ದೀವಿ ನಾನು ಪಾರಿನೂ.
ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಇಂಥ ಕೆಲಸ ಮಾಡಿದ್ಯಾ ನಿನ್ನೇನಿರಲ್ಲ ಮತ್ತೆ? ಅಲ್ಲ ಕಣೋ, ನಾನು ನಮ್ಮ ಅಣ್ಣಂಗೆ ಮಾತು ಕೊಟ್ಟಿದ್ದೀನಿ. ಆ ನಮ್ಮ ಅಣ್ಣ ಮಗನಿಗೆ ತಂದ್ಕೊಳ್ಳೋದಂತ ಗೌರಿ ನೋಡ್ರೆ ನಿನ್ನ ಜೀವ ಇಕ್ಕಿದ್ದಾಳೆ, ನಿನ್ನೆ ಮದುವೆ ಆಗೋದು ಅಂತಂದು ನಾನು ಒಪ್ಕೊಳ್ಳಲ್ಲಪ್ಪ, ನಾನು ತಂದ್ಕೊಳ್ಳಲ್ಲ ಅವಳನ್ನ.
ಅಮ್ಮ, ನೀನು ತಂದ್ಕ ಬಿಡು. ಹ್ಮ್, ಅದೇ ಇನ್ನೊಂದು ವಿಚಾರನೂ ನಿಂಗೆ ಹೇಳ್ಬೇಕಿತ್ತು ನಾನು.
ಇನ್ನೇನಾಯ್ತು? ಇನ್ನೂ ಏನು ನನ್ನ ತಲೆ ಮೇಲೆ ಬಂಡೆ ಹಿಡಿಬೇಕಂತ ಕಾದಿದ್ದೀನಿ ನೀನು? ಏನು ಹೇಳು ಮತ್ತೆ? ನಂಗೆ ಅಲ್ಲಿ ಎದೆಲ್ಲ ಹೊಡ್ಕೊಂತೈತೆ ಕಣೋ, ಏನು ಹೇಳು, ಎಲ್ಲ ಹೇಳಿ ಮುಗಿಸ್ಬಿಡು.
ಅಮ್ಮ, ಅದು ಅಮ್ಮ ಅದು
ಏಯ್ ಆ ಲಕ್ಷ್ಮೀ ಬರಮ್ಮನ ಭಾಗ್ಯಲಕ್ಷ್ಮಿ ಸೀರೆ ಎಳಿತಾರಲ್ಲ, ಹಂಗೆ ಈಟದ ಎಳಿಬಿಡ ಕಣೋ, ನಿನ್ ಮಂತ ನಾಳಗೋಗ. ಏನು ಹೇಳು ಬೇಗ.
ಅಮ್ಮ, ಅದು ನಾನು ಪಾರಿನೂ ತಪ್ಪು ಮಾಡ್ಬಿಟ್ಟಿದ್ದೀವಮ್ಮ ಒಂದು.
ಹಾ ತಪ್ಪಾ? ಏಯ್ ಏನ್ ಹೇಳ್ತಿದ್ಯೋ, ಏನ್ ಹೇಳ್ತಿದ್ಯಾ?
ಹೌದಮ್ಮ, ಪಾರಿಗ ತಾಯಿ ಆಗ್ತಿದ್ದಾಳೆ ಕಣಮ್ಮ, ಅದು ನನ್ನಿಂದಾನೇ.
ಅಯ್ಯೋ ಅಯ್ಯೋ ಬೇವರ್ಸಿ ನನ್ನ ಮಗನೇ, ಇರೋನೊಬ್ಬ ಮಗ ಇರೋನೊಬ್ಬ ಮಗ ಅಂತಂದು ನಿನ್ ತಲೆ ಮೇಲೆ ಹೊತ್ಕೊಂಡು ಸಾಕಿದ್ನಲ್ಲ ನೀನ. ಏ ಏನೋ ಇಂಥ ಕೆಲಸ ಮಾಡಿದ್ಯಾ? ನಿಮ್ಮ ಅಪ್ಪಂಗೆ ಗೊತ್ತಾರೆ ಮಾನ ಮರ್ತಿ ಉಳಿತೇನೋ? ಏಯ್ ಏಯ್ ಅಲ್ಕಟ್ಟನ್ ಮಗನೇ.
ಅಯ್ಯೋ ಅಯ್ಯೋ, ಅದಕ್ಕಮ್ಮ ಹಂಗೆ ಕೆಳಬಿದ್ದೆ.
ಅಲ್ಲ ಕಣೋ, ಆ ಬರೀ ಪಾತಾಳ ಕುಸಿ ಅಂತ ವಿಷಯ ಹೇಳ್ಬಿಟ್ಟು ಅಮ್ಮ ಕೆಳಗೆ ಬಿದ್ದೆ ಅಂತ ಹೇಳ್ತೀಯಲ್ಲೋ. ಏಯ್ ಏನ್ ಹೇಳ್ತಿದ್ಯಾ ನೀನು? ಅರ್ವಾಗ್ತೈತೆ ನಿನಗೆ ಏನ್ ಹೇಳ್ತಿದ್ಯಾ ಅಂತಂದು. ಇನ್ನೊಬ್ಳು ತಂಗಿ ಕಣೋ ನಿನಗೆ. ಆ ನಿಮ್ಮ ನೋಡ್ರೆ ಮದುವೆ ಮಾಡ್ಕೊಟ್ಟಿದ್ದೀನಿ, ಅವ್ರ ಮನೆ ನೋಡ್ರೆ ಹಂಗೈತೆ. ಆ ಇದೆಲ್ಲ ಗೊತ್ತಾದ್ರೆ ಮರ್ಯಾದೆ ಬೀಳ್ತಾವ ನಮ್ಗೆ.
ನೋಡಮ್ಮ, ಈಗ ಆಗದ ಆಗೋಗೈತೆ ತಪ್ಪು. ಈಗ ನಾನು ಅವ್ರಿಗೆ ಮಾತು ಕೊಟ್ಟು ಬಂದಿದ್ದೀನಿ, ನಾನು ಅವಳೇ ಮದುವೆ ಆಗೋದು ಅಂತಂದು. ಯಾರು ಏನು ಹೇಳಿದ್ರು ಅಷ್ಟೇ, ನಾನು ಪಾರಿನ ಮದುವೆ ಆಗೋದು.
ಏಯ್ ನಾನು ನಿಮ್ಮ ಮಾವನಿಗೆ ಮಾತು ಕೊಟ್ಟಿದ್ದೀನಿ. ಆ ಅವಳಿಗೆ ಹೊಟ್ಟೆಗೆ ಪಿನ್ನ ಕರ್ಬಿಸ್ಕೊಳಕ್ಕೆ ಹೇಳು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಷ್ಟೇ ಅಷ್ಟಾಗ್ಲೇಳು, ನಾನು ಕೊಡ್ತೀನಿ ದುಡ್ಡು, ನಾನು ಒಡವೆಗಳಾಗ್ಲೇಳು ಮಾರಿ ಕೊಡ್ತೀನಿ ಬೇಕಿರೋ ದುಡ್ಡು. ನಾನು ನಿಮ್ಮ ಮಾವಂಗೆ ಮಾತು ಕೊಟ್ಟಿದ್ದೀನಿ, ಆ ಮಾತು ನಡಿಬೇಕಷ್ಟೇ. ಗೌರಿನೇ ನನ್ನ ಸೊಸೆ.
ಅಮ್ಮ, ನೀನು ಹಿಂಗೆ ಕಟ ಮಾಡ್ಕೊಂತೀಯ ಅಂತಂದ್ರೆ ನೀನು ನಿನ್ನ ಮಗನೇ ಕಳ್ಕೊಂತೀಯ, ಹೇಳಿದೀನಿ ನೋಡು.
ಅಲ್ಲ ಕಣೋ, ನಿನ್ನೆ ಮನೆ ಬಂದಲಿಗೋಸ್ಕರ ಒಂಬತ್ತು ತಿಂಗಳು ಒತ್ತು ಎತ್ತು ನೀನು ಅರ್ದಿದ್ನಲ್ಲೋ, ಅಷ್ಟು ಕಷ್ಟಪಟ್ಬಿಟ್ಟು ಆ ಈ ನಿನ್ನೆ ಮನೆ ಬಂದಲಿಗೋಸ್ಕರ ನನ್ನೇ ಬೇಡ ಅಂತ ಹೇಳ್ತೀಯಾ, ನಮ್ಮನೇನೆ ಬೇಡ ಅಂತ ಹೇಳ್ತೀಯಾ? ಆ ಎಷ್ಟು ನಿನ್ ತಲೆ ಕೆಡಿಸಿದ್ದಲ್ಲ ಅವಳು.
ಅಮ್ಮ, ನನ್ನ ನನ್ನ ಪಾರಿ ದೇವತೆ ಅಂತಳು, ನೀನು ಅವಳ ಬಗ್ಗೆ ಏನೋ ಕೆಟ್ಟ ಮಾತಾಡ ನೀನು, ಹೇಳಿದೀನಿ ನೋಡು.
ಆ ನೀಟ್ ಕೆಟ್ಟೋಡಿ ಬಗ್ಗೆ ಇನ್ನ ಒಳ್ಳೇದು ಮಾತಾಡ್ತಾರೆ. ಅವತ್ತು ಮಾತಾಡ್ತಿದ್ರು ಆ ಹಳೆ ಹೆಂಗಸ್ರೆಲ್ಲ ಹಿಂಗೆ ಅಂತಂತಂದು, ನಾನು ಯಾರೋ ಅಂತಂದು ನಾನು ಸುಮ್ಮನೆ ಬಂದು ಏನು ಮಾತಾಡಿಲ್ಲ, ನಮ್ಮನೇನೆ ಇಂತನೋ ನಮ್ಮನೆಯಿಂದನೇ ಆಗಿರೋದು ಅಂತ ನನಗೆ ಗೊತ್ತಿತ್ತು.
ಅಮ್ಮ, ನೀನು ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡ ನೋಡು, ಅವಳ ಬಗ್ಗೆ ಹೇಳಿದೀನಿ.
ಕಣೋ ಮಾತಾಡ್ತೀನಿ, ನಿನ್ನ ಹತ್ರನೂ ಮಾತಾಡ್ತೀನಿ, ಅವ್ರ ಮನೆಗೆ ಹೋಯ್ತೆ, ಈಗ ಹೋಗ್ಬರ್ತೀನಿ ಅವ್ರ ಮನೆಗೆ. ಆ ಎಂತ ನಡೆದಿದ್ದೀರಾ ಅಂತಂತಂದು ಹೇಳ್ಬರ್ತವ್ರಿಗೆ.
ಅಮ್ಮ, ನಿನ್ನ ಒಪ್ಪು ಒಪ್ಪುಟ್ಟು ನಮ್ಮ ಮದುವೆ ಮಾಡು ಅಂತ ನಿನ್ನ ಹತ್ರ ವಿಷಯ ಇರ್ತದೆ, ಹೋಗ್ಬಿಟ್ಟು ಅಲ್ಲಿ ಜಗಳ ಮಾಡು, ಅಲ್ಲಿ ಇದು ಮಾಡು ಅಂತ ನಾನು ನಿನ್ನ ಹತ್ರ ಹೇಳ್ತಾ ಇಲ್ಲ. ಹೇಳ್ತೀನಿ ನೋಡಿ ಮುಂಚೆ, ನಿನ್ಗೆ ಅಲ್ಲಿ ಹೋಗಿ ಏನಾದ್ರು ಒಂದು ದೂಸರ ಒಂದು ಮಾತಾಡಿದಿ ಅಂತಂದ್ರೆ ನಿನ್ನ ಮಗನ ಎಲ್ಲ ನೋಡ್ತೀನಿ ನೋಡಿ, ಹೇಳ್ತೀನಿ.
ಓ ಯಾರು ಎದುರ್ಸಕ್ ನಿಂತ್ಬಿಟ್ಟಿದ್ಯಾ? ಎದುರ್ಸಕ್ ನಿಂತಿದ್ಯಾ? ಆ ನೀನೇನಾದ್ರು ನಮ್ಮ ಅಣ್ಣನ ಮಗಳು ಮದುವೆ ಆಗಿದ್ರೆ ನಾನೇನಿಲ್ಲ, ನಾನೇ ವಿಷ ತಗ ಸತ್ತೋಗ್ಬಿಡ್ತೀನಿ, ಮನೆಗೆ ಸಾಯಿಸ್ಬಿಡ್ತೀನಿ.
ಅಯ್ಯೋ, ನೀನು ಹಳೆ ಡೈಲಾಗ್ ಹೇಳ್ಬೇಡ ಕಣಮ್ಮ ನೀನು.
ಏ ಹಳೆ ಡೈಲಾಗ್ ಅಲ್ಲ ಕಣೋ, ಇದೇ ನಿಜ, ನಾನು ಹಿಂಗೆ ಮಾಡೋದು.
ನೋಡಮ್ಮ, ನಾನು ಏನಾದ್ರು ವಿಷಯ ಮುಟ್ಟಿಸ್ಬೇಕಿತ್ತು, ಮುಟ್ಸಿದ್ದೀನಿ. ಅಪ್ಪಂಗೆ ಹೇಳ್ಕೊಂಡು ನೆನೆ ಬಿಟ್ಟಿದ್ದು. ಹಾಂ, ಇನ್ನೊಂದು ವಾರಕ್ಕೆ ನಂದು ಪಾರಿದು ಮದುವೆ, ಅದು ನೀವೇ ನಿಂತು ಮಾಡ್ತೀರೋ ಇಲ್ಲ ನಾವೇ ಹೋಗಾಗಬೇಕು, ಅದನ್ನು ನೀವು ಡಿಸೈಡ್ ಮಾಡಿ.
ಅಲ್ಲ ಕಣೋ, ಆ ಹಿಂಗೆ ಸಡನ್ ಸಡನ್ ಬಂದ್ಬಿಟ್ಟು ಹಿಂಗೆ ದಿಢೀರ ಬಂದ್ಬಿಟ್ಟು ಆ ಹಿಂಗೆ ಅಂತ ಹೇಳಿದ್ರೆ ನಮ್ಗೆ ಹೆಂಗಾಗ್ಬೇಕು? ಆ
ಅಲ್ಲ ಕಣಮ್ಮ, ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋ. ಹಾಂ, ಹಿಂಗಾಗೈತೆ ಅಂತಂದು ಹಾಂ ಅವ್ರು ನೋಡಿದ್ರೆ ಆಗೋದಿಲ್ಲ ಅಂತಂದ್ರೆ ನಾವು ಪಂಚಾಯತಿಗೆ ಹಾಕ್ತೀವಿ ಅಂತ ಹೇಳಿದ್ರೆ ಪಂಚಾಯತಿಗೆ ನಿಮ್ಮ ಮಾನ ಮತ್ತೆ ಉಳಿತಾ ಗೊತ್ತಿದೆ ನಿನಗೆ, ಯಾವಾಗುತ್ತಾ? ಆ ಪಂಚಾಯತಿಗೆ ಪಂಚಾಯತ್ ಅಪ್ಪ ಒಂದು ಅಪ್ಪ ಒಂದು ಹಾಂ ಅಪ್ಪ ಮಾನ ಮರ್ಯಾದೆ ಏನಾಗುತ್ತೆ ಯೋಚನೆ ಮಾಡ್ತೀನಿ ನೀನು.
ಅಲ್ಲ ಕಣೋ, ಆ ನಿಮ್ಮಪ್ಪ ಒಪ್ತಾನೆ ಅಂತ ಯಾವ ಇದ್ರಾಗ ಹೇಳ್ತೀಯಾ? ನಿಮ್ಮಪ್ಪ ಒಪ್ಪಲ್ಲ ಕಣೋ. ನಿಮ್ಮಪ್ಪ ಯಾರೇ ಆಸ್ತಿ ಅದು ಇದು ಅಂತಂದು ನಾನು ಪಾಟೀಲ್ ಮಗನ್ನ ಮದುವೆ ಮಾಡ್ತೀನಿ ಅಂತಂದು ಒಳ್ಳೆ ಕುಂಟಿ ನೋಡಿದ್ದ ನಿಮ್ಮಪ್ಪ. ನಾನು ಅಯ್ಯೋ ಇಲ್ಲಪ್ಪ ನನ್ನ ಮಗುಂಗೆ ಅಂತಾಳ ಅಂತಂತ ನಾನು ಇಲ್ಲ ನಮ್ಮ ಅಣ್ಣನೇ ಆಟೋ ಓಡಿಸೋ ಸೌಕಾರ ಅವನೇ ಎಲ್ಲ ಕೊಟ್ಟು ಮದುವೆ ಮಾಡ್ತೀನಿ ಅಂತನೋ, ನಿಮ್ಮ ಮಾವ ಇರಬರ ಆಸ್ತಿನ ನಿಂಗೆ ಬೈತಾನಂತೆ. ಏನೋ ಒಂದಿಟ್ಟು ತಳ್ಳಿ ಸುಮ್ಮನೆ ಸುಮ್ಮನಿರು, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ. ಆ ಏಟ ಓಟು ಎಷ್ಟು ಕಾಸು ಕೊಟ್ಟರೆ ಸುಮ್ಮನಾಗ್ತಾರೆ, ಅವ್ರ ಮನೆಗೆ ಯಾತ್ರದು ಇಲ್ಲ ಗೊತ್ತಾಯ್ತಾ? ಏನೋ ನಾವು ಹಾಕಿ ಎಷ್ಟು ಕಾಸಿಗೆ ಒಪ್ಕೊಂಡು ಸುಮ್ಮನಾಗ್ತಾರೆ ಹೆಂಗ?
ಅಮ್ಮ, ನೀನು ಒಂದು ಹೆಣ್ಣಾಗ್ಬಿಟ್ಟು ಹೆಂಗೆ ಮಾತಾಡ್ತೀಯಲ್ಲಮ್ಮ?
ಏಯ್ ಅಲ್ಲ ಕಣೋ, ಮತ್ತೆ ಅವಳಿಗೆ ಅರ್ಬಿರ್ಲಿಲ್ಲ, ಆ ಅವಳಿ ಹೆಣ್ಣಲ್ವೇ, ಅವಳಿ ಮಾನ ಮರ್ದಿರ್ಲಿಲ್ಲ, ಇಂಥ ಕೆಲಸ ಮಾಡ್ಕೊಳ್ಬೇಕು.
ಅಲ್ಲ ಕಣಮ್ಮ, ಅಕ್ಕ ಇನ್ನು ಒಳಗಿದ್ದಾನೆ ಮದುವೆ ಆಗಿತ್ತು, ಅಕ್ಕ ಏನು ನೀವು ನೋಡಿದ ಮದುವೆ ಅಲ್ಲ?
ಏ ಅವಳು ಆಗಿರ್ಬೋದು ಕಣೋ, ಆ ಅವಳು ಆಗಿರ್ಬೋದು. ಅವ್ಳ ಮನೆ ಕಡೆ ಚೆನ್ನಾಗಿದಾರಲ್ಲ, ಅಂತರ ಮದುವೆ ಆಗಿದ್ದಾಳೆ ನನ್ನ ಮಗಳು. ಹಂಗೆ ನನ್ನ ಅಳಿಯ ಹಂಗೆ ಕೋಟಿ ಕೋಟಿ ಬರ್ತಾನೆ ನನ್ನ ಅಳಿಯ, ಅಂತರ ಮದುವೆ ಆಗಿದ್ದಾಳೆ ನನ್ನ ಮಗಳು. ನೀನು ನೋಡ್ಕೊಂಡು ನೋಡ್ಕೊಂಡು ಮದುವೆ ಆಗ್ತೀನಿ ನೋಡು, ಹಾಗೆ ಗತಿ ಇಲ್ದ ಮನೆ ಮದುವೆ ಆಗ್ತಿದ್ದೀನಿ ಹಂಗೇನೆ. ಗಂಟೆಗೆ ಒಂದು ಹೊತ್ತಿನ ಕೂಲಿಲ್ಲ, ಅವ್ರ ಮನೆ ಮದುವೆ ಆಗ್ತಾನಂತೆ.
ಏ ಸಾಕು ಕೂತ್ಕೊಳಮ್ಮ, ಈಗ ಆಯ್ತಲ್ಲ ನಮ್ಮನೆಗೆ ಇಂಥ ದೊಡ್ಡ ಮನೆ ಇಂಥ ದೊಡ್ಡ ಮಂತನ ಅಂತ ಹೇಳ್ತಿರಲ್ಲ, ನಮ್ಮನೆಗೆ ಮೂರು ಹೊಟ್ಟೆ ತುಂಬ ಕೂಳಿರ್ತದ? ಆ ಯಾವಾಗ ನೋಡಿದ್ರು ಅದು ನೋಡಿಸ್ರಿ ಇದು ನೋಡಿಸ್ರಿ, ಆ ಇಷ್ಟ ಹಾಕು ಅಷ್ಟ ಹಾಕು ಅಂತಂದು ಜುಗ್ಮಂತನ ಮಾತಾಡ್ ಮಾಡ್ಕೊಂಡು ಹೋಗ್ತೀರಿ. ಆ ಒಬ್ರಿಗನ ಒಬ್ರಿಗನ ಆ ಹೊಟ್ಟೆ ತುಂಬ ಕೂಳ್ ತಿಂದಿದ್ದೀವಿ ನಮ್ಮ ನಾವು. ಆ ತುಟಿನೇ ಯಾರಿರೋದಿಲ್ಲ, ಹಂಗಿರುತ್ತೆ ಊಟ.
ಏ ನೀನು ಏನೋ ಹೇಳಪ್ಪ, ಆಗಲ್ಲ, ನಾ ಮದುವೆ ಮಾಡ್ಕೊಳಲ್ಲ ಅಷ್ಟೇನೆ. ನಿನ್ನ ಮಣ್ಣನ ಮಗಳನ್ನೇ ಮದುವೆ ಆಗ್ಬೇಕು ಅಷ್ಟೇನೆ. ಈಗ ಹೋಗಿ ನಾನು ಅವ್ರ ಮತ್ತೆ ಹೋಗ್ಬಿಟ್ಟು ನಾನು ಮಾತಾಡ್ಕೊಂಡ್ ಬರ್ತೀನಿ.
ಏಯ್ ಅಲ್ಲ ಕಣಮ್ಮ, ನಿಂತ್ಕೊಳ್ಳೋ ನಿಮಿಷ ನಿಂತ್ಕ, ಏನಾಗಿ ಎದ್ದಂಗೆ ಹೋಗ್ನಿ ಹೋಗ್ನಿ ಅಂತ ಹೋಗ್ತಿದ್ಯಲ್ಲ.
ಏಯ್ ಅಲ್ಲ ಕಣೋ, ನಿಂದೇನ್ ಕೇಳಬೇಕು ನಿಂದೇನ್ ಕೇಳಬೇಕು ಅಂತ? ಆ ಎದೆ ಹತ್ರ ನೀನು ಬೆಳೆಸಿದ್ರೆ ಆ ನೀನು ಮಾಡ್ಕೊಂಬರ ಬದುಕು ನೋಡು ನೀನು. ಆ ನಂಗೆ ಒಂದು ಮಾತು ಹೇಳಿದೆ ನೀನು, ಅಮ್ಮ ಹಿಂಗೆ ಒಂದು ಹುಡುಗಿನ ಇಷ್ಟಪಡ್ತಾ ಇದೀನಿ, ಅಮ್ಮ ಹಿಂಗೆ ಮದುವೆ ಆಗ್ತೀನಿ ಅಂತಂದು. ಆ ಮುಂಚಿನ ನಾವು ಹೇಳ್ತಾ ಇದ್ದ ನಮ್ಮ ಅಣ್ಣಗೆ, ನಮ್ಮ ಅಣ್ಣಗೆ ನಾವು ಮಾತು ಕೊಟ್ಬಿಟ್ಟಿದ್ದೀಗ, ಏನ್ ಮಾಡ್ಬೇಕು ನಾವು ಮಾತು ತಪ್ಪಬೇಕಾ ನಿನ್ ಕಾಲದಾಗ ಹಂಗಿದ್ರೆ?
ಅಮ್ಮ ಮಾತಿಗಿಂತ ಪರಿಸ್ಥಿತಿ ದೊಡ್ಡದಮ್ಮ, ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕ ಏನಾಗಿದೆ ಅಂತಂದು. ನಂದು ಹೋಗ್ಲಿ ಹಾಳಾಗಿ ಹೋಗ್ಲಿ ನನ್ನ ಪರಿಸ್ಥಿತಿ. ಆ ಪಾರಿ ಪರಿಸ್ಥಿತಿ ನೋಡಮ್ಮ, ಅವಳು ನನ್ನಿಂದ ಬಸ್ರ ಕುಂತಿದ್ದಾಳಮ್ಮ. ಮದುವೆಗೂ ಮುಂಚೆ ಅವ್ರ ಮನೆಗೂ ಹೆಂಗ್ ಬೇಕಂಗೆ ಹೊಡೆದಿದ್ದಾರೆ, ಅವಳನ್ನ ಹೆಂಗ್ ಬೇಕಂಗೆ ಬೈತಾರೆ, ಅವಳ ಪರಿಸ್ಥಿತಿ ಅರ್ಥ ಮಾಡ್ಕ.
ಏಯ್ ಅದು ಅವಳ ಬರ್ಕಣೋ, ಅವಳಿಗೆ ಅರ್ವಿರ್ಬೇಕಿತ್ತು ಅರು ಪರ್ವ ಅನ್ನೋದು. ಆ ಆ ಹೆಂಗಾದ್ಲವಳು, ಆ ಹೆಂಗ್ ಬಸರಾದ್ಲು ಅಂತ ಅಷ್ಟು ಮಾನವತೆ ಬಿಟ್ಟು ಕುತ್ಕೊಂಡಿದ್ಲ ಅವಳು. ಆ ಅಂತ ಬಿಟ್ಟು ಬಸಡಿನ ತಂದ್ಬಿಟ್ಟು ನಾವು ಕಟ್ಕೋಬೇಕೇನಿಲ್ಲ ನಮ್ಮನೆಗೆ ಸೊಸೆ ಅಂತ ತಂದು ಹೋಗೋಗೋ ಅವಳು ತಂತ ತಂದು ಮದುವೆ ಮಾಡ್ಕಿತಾರಂತೆ.
ಅಲ್ಲಮ್ಮ, ಒಂದ್ ಕೈಯಿಂದ ಚಪ್ಪಳ ಸಾಧ್ಯನಮ್ಮ? ಇದು ನಾನು ಕಾಣಲ್ಲಮ್ಮ, ನಂದು ತಪ್ಪಿಲ್ಲಮ್ಮ. ಆ ಅಂದ್ರೆ ನೀನು ಅರ್ದಿರ ಮಗ, ನಂದು ತಪ್ಪಿಲ್ಲಮ್ಮ ಹಂಗಿದೆ? ಆ ನಾನು ತಪ್ಪು ಮಾಡಿಲ್ವಾ?
ಈಗ ತಪ್ಪು ಒಪ್ಪು ಎಂಥದ್ದು ಇಲ್ಲ. ನಾನೀಗ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಂತ ಮಾತಾಡ್ತೀನಿ ಅಷ್ಟೇನೆ. ಮಾತಾಡ್ಬಿಟ್ಟು ಅವ್ರು ಎಷ್ಟು ಎಂಜಲು ಕಾಸ್ಬೇಕು ಅಷ್ಟು ಬಿಸಾಕ್ತೀನಿ. ಈ ಮದುವೆ ಮಾಡ್ಕೊಳಕ್ ಸಾಧ್ಯ ಇಲ್ಲ, ಮದುವೆ ಮಾಡ್ಕೊಳಂಗಿಲ್ಲ, ಅವಳು ನನ್ನ ಮನೆ ಸೊಸೆ ಅಲ್ವೇ ಅಲ್ಲ ಅಂತ ಬಿಕಾರಿ ಮನೆ ನನ್ನ ತರೋದು ಇಲ್ಲ, ಹೆಣ್ಣು ನಾನು ತಂದ್ಕೊಳೋದು ಇಲ್ಲ.
ಬಿಕಾರಿ ಮನೆ ಬಿಕಾರಿ ಮನೆ ಅಂತೀರಮ್ಮ, ನೀನೆಂತ ಮನೆಯಿಂದ ಬಂದಮ್ಮ ಹಂಗಿದೆ?
ಅಯ್ಯ ನಮ್ಮಪ್ಪಗೆ ಏನಾಗಿತ್ತೋ, ನಮ್ಮಪ್ಪಗೆ ಏನಾಗಿದೆ? ನಮ್ಮಪ್ಪಗೆ ಹಂಗೆ ಲಕ್ಷಾಧೀಶ್ವರ ನಮ್ಮಪ್ಪ. ಆ ಅಂತರ್ ಮನೆಯಿಂದ ನಾವು ಬಂದಿದ್ದು. ಆ ಹಂಗೆ ಬೆಳ್ಳುಳ್ಳಿ ಬೋಲಿಂಗಣ್ಣ ಅಂತಂದ್ರೆ ಇಡೀ ಊರಿಗೆಲ್ಲ ಫೇಮಸ್ಸು ನಮ್ಮಪ್ಪ ಅವಾಗಿನ ಕಾಲದಾಗೆ, ಗೊತ್ತೇನು?
ಗೊತ್ತಾಗ ನಿಮ್ಮ ಅಪ್ಪಂದು ಎಂತಂದ್ರೆ ಹೊಡ್ಕೊಂಡ್ ತಿಂದು ಮಂತ್ರ ಮಾಡ್ದಂತಂದು.
ಏಯ್ ಅಲ್ಲ ಕಣೋ, ನಿಮ್ಮ ತಾತನ ಬಗ್ಗೆ ನಿಂಗೆ ಮಾತಾಡ್ತೀರಾ, ನಾಚಿಕೆ ನಿನಗೆ?
ಅಮ್ಮ ಈಗ ಬೇರೆ ವಿಚಾರ ಬೇಡ ಕಣಮ್ಮ, ನನ್ನ ಪಾರಿನೇ ಆಗೋದು, ಪಾರಿನೇ ಮದುವೆ ಆಗೋದು, ಒಪ್ಪಿ ಮಾಡ್ರಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಕೇಳ್ತಾನೂ ಇಲ್ಲ, ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಅವಳನ್ನೇ ಆಗೋದು, ನಾನು ಅವಳನ್ನೇ ಆಗೋದು, ಅವಳನ್ನೇ ಆಗೋದು ಅಷ್ಟೇ.
ಏಯ್ ನಾನು ತಂದ್ಕೊಳ್ಳಲ್ಲ ಕಣೋ, ತಂದ್ಕಾಣಲ್ಲ ಅಂದ್ರೆ ತಂದ್ಕಾಣಲ್ಲ ಅಷ್ಟೇನೆ. ನೀನು ಹೆಂಗೆ ಆಟ ಹಿಡ್ದಿದ್ದೆ, ನಾನು ಹಂಗೆ ಆಟ ಹಿಡ್ದಿರೋದು. ನಾನೀಗ ಅವ್ರ ಮತ್ತೆ ಹೋಗ್ತಾ ಇದ್ದೀನಿ, ನೋಡ್ತಾ ಇರು ಮುಂದೆ ಏನು ಮಾಡ್ತೀನಿ ಅಂತ ಅಂತಂದು.
ಅಯ್ಯೋ ನೋಡ್ರಿ, ನಾನೇನೋ ನಮ್ಮಮ್ಮ ಆರಾಮ ತಗೊಳುತ್ತೆ ಹೇಳಿದ ವಿಚಾರ ಅಂತಂದೇಳಿ ನಾನು ಬಂದು ನಮ್ಮಮ್ಮಗೆ ಹೇಳಿದೆ. ನಮ್ಮಮ್ಮ ನೋಡಿರಿ ಹೆಂಗೆ ರುದ್ರ ಭೈರವಿ ಆಗೋ ಅರ್ಧಂಗೆ ಆಡ್ತಾವಳೆ. ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಬೈದ್ಬಿಟ್ಟು ಜಗಳ ಮಾಡ್ಬಿಟ್ಟು ಬರ್ತೀನಿ ಅಂತಂದು ಅವ್ರ ಮನೆಗೆ ಬೇರೆ ಪಾರಿ ಮನೆ ಬೇರೆ ಹೋಗೋಳೆ. ಅಲ್ಲದೇನೇನು ಹೋಗ್ಬಿಟ್ಟು ಏನೇನು ಅವಾಂತರ ಮಾಡ್ತಾಳೋ ಏನೋ. ನೋಡ್ತಾ ಇರಿ ಕತೆ ಹೇಗೆ ಮುಂದಾಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.